ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital TV, ನಾನು ಶ್ವೇತಾ. ಆತನ ಬಳಿ ಕಾರ್ತಿಕ ಹಬ್ಬ ಮಾಡಲು ಹಣ ಇರಲಿಲ್ಲ. ಕಳೆದ 2 ತಿಂಗಳಿನಿಂದ ಅವರ ಇವರ ಬಳಿ ಕಾಡಿ ಬೇಡಿ ಜೀವನ ಮಾಡುತ್ತಿದ್ದ. ಕೈಯಲ್ಲಿ ಹಣ ಇಲ್ಲ, ಮನೆಯಲ್ಲಿ ಹಬ್ಬ ಮಾಡಬೇಕು ಅಂತಿದ್ದಾರೆ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದ. ಆದ್ರೆ ಆತ ಊರಿಗೆ ಊಟ ಹಾಕಿಸಿ ಸಂಭ್ರಮದಿಂದ ಹಬ್ಬ ಮಾಡಿದ್ದಾನೆ. ಸಂಭ್ರಮದ ಹಬ್ಬ ಆತನನ್ನು ಪೊಲೀಸ್ ಅತಿಥಿಯನ್ನಾಗಿ ಮಾಡಿಸಿದೆ. ಅಷ್ಟಕ್ಕೂ ಆತನ ಬಳಿ ಹಣ ಎಲ್ಲಿಂದ ಬಂತು, ಪೊಲೀಸರು ಆತನನ್ನು ಬಂಧಿಸಿದ್ಯಾಕೆ ಎಂಬುದನ್ನ ಹೇಳ್ತೀವಿ ಕೇಳಿ.
ಅಂದು ಡಿಸೆಂಬರ್ 25ರ ಬೆಳಿಗ್ಗೆ ಆ ಮನೆ ಮುಂದೆ ಒಬ್ಬೊಬ್ಬರಾಗಿ ಜನ ಆತಂಕದಿಂದ ನೋಡುತ್ತಾ ಇದ್ರು. ಮನೆಯ ಬಾಗಿಲು ಒಳಗಿನಿಂದ ಲಾಕ್, ಮನೆಯ ಹೊರಗಡೆ ಇದ್ದ ಹಾಲಿನ ಬಾಟಲ್ ಹಾಗೆಯೇ ಇದೆ. ಈ ಚಿತ್ರದಲ್ಲಿ ಕಾಣುತ್ತಿರುವ ಮಹಿಳೆಯ ಹೆಸರು ಗೀತಾ ಹುಂಡೇಕರ್. ಊರೆಲ್ಲ ಸುತ್ತಿ ಪಿಗ್ಮಿ ಹಣ ಕಲೆಕ್ಟ್ ಮಾಡಿದ್ದಳು.
ಅಂದು ಡಿಸೆಂಬರ್ 25ರ ಬೆಳಿಗ್ಗೆ ಆ ಮನೆ ಮುಂದೆ ಒಬ್ಬೊಬ್ಬರಾಗಿ ಜನ ಆತಂಕದಿಂದ ನೋಡುತ್ತಾ ಇದ್ರು. ಮನೆಯ ಬಾಗಿಲು ಒಳಗಿನಿಂದ ಲಾಕ್ ಇದೆ. ಕಳೆದ 2 ದಿನಗಳಿಂದ ಮನೆ ಒಳಗಿದ್ದವರು ಹೊರಗೆ ಯಾಕೆ ಬಂದಿಲ್ಲ ಎಂದು ಆತಂಕದಲ್ಲಿ ಜನ ಪರಸ್ಪರ ಮಾತನಾಡಿಕೊಂಡಿದ್ರು. ಮನೆಯ ಹೊರಗಡೆ ಇದ್ದ ಹಾಲಿನ ಬಾಟಲ್ ಹಾಗೆಯೇ ಇದೆ. ಏನಾಗಿದೆ, ಯಾಕೆ ಹೊರಗಡೆ ಬಂದಿಲ್ಲ ಅಂತ ಅಕ್ಕಪಕ್ಕದವರಿಗೆ ಭಾರಿ ಅನುಮಾನ ಬಂದಿದೆ. ವಿಷಯವನ್ನ ಸಂಬಂಧಿಕರಿಗೆ ತಿಳಿಸಿದ್ದಾರೆ. ಅಳಿಯನಿಗೆ ಮೊದಲಿಗೆ ಭಾರಿ ಅನುಮಾನ ಬಂದು ತಕ್ಷಣ ಹತ್ತಿರದ ಸಿದ್ದಾಪುರ ಪೊಲೀಸ್ ಠಾಣೆಗೆ ವಿಷಯವನ್ನ ತಿಳಿಸಿದ್ದಾರೆ. ಪೊಲೀಸರು ಮನೆಯ ಬಳಿ ಬಂದಿದ್ದಾರೆ. ತಕ್ಷಣ ಡೋರ್ ಓಪನ್ ಮಾಡಿ ನೋಡಿದ್ರೆ ಏನೂ ಕಾಣಿಸಿಲ್ಲ. ನಂತರ ಮನೆಯ ಇನ್ನೊಂದು ಕೋಣೆಗೆ ಹೋಗುತ್ತಿದ್ದಂತೆ ವೃದ್ಧೆ ಹೆಣವಾಗಿ ಬಿದ್ದಿದ್ದಾಳೆ. ಕೂಡಲೇ ಅಲರ್ಟ್ ಆದ ಪೊಲೀಸರು ಮನೆಯ ಪ್ರತಿ ಕೋಣೆಯನ್ನು ಸುತ್ತಿ ನೋಡಿದ್ದಾರೆ. ಎಲ್ಲಿಯೂ ಏನೂ ಕಂಡಿಲ್ಲ. ಕೊನೆಗೆ ಬಚ್ಚಲು ಕೋಣೆಗೆ ಹೋದ ಪೊಲೀಸರಿಗೆ ಶಾಕ್ ಆಗಿದೆ. ಬಚ್ಚಲು ಕೋಣೆಯ 4 ಹಂಚು ತೆರೆದು ಮಾಡಲಾಗಿದೆ. ಇದು ಕೊಲೆ ಮಾಡಿರುವುದು ಅಂತ ಪೊಲೀಸರಿಗೆ ಕನ್ಫರ್ಮ್ ಆಗಿದೆ. ಅಷ್ಟಕ್ಕೂ ಕೊಲೆಯಾದ ಒಂಟಿ ಹೆಣ್ಣು ಯಾರು? ಅವಳಿಗೆ ಸಂಬಂಧಿಕರು ಇದ್ರೂ ಸಹಿತ ಅವಳು ಒಂಟಿಯಾಗಿ ಇದ್ದಿದ್ಯಾಕೆ? ಅವಳು ಏನು ಕೆಲಸ ಮಾಡುತ್ತಿದ್ದಳು ಎಂಬುದನ್ನ ಹೇಳ್ತೀವಿ ಕೇಳಿ.
ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ ಅಂತ. ಈಗ ಏನು ಮೃತಪಟ್ಟಿದ್ದಾರೆ ಗೀತಾ ಹುಂಡೇಕರ್ ಅವರು, ಅವರ ಅಳಿಯ, ನನ್ನ ದೊಡ್ಡ ಅಳಿಯ. ನಮ್ಮ ಅತ್ತೆ ಹೆಚ್ಚು ಕಮ್ಮಿ ಒಂದು 35 ವರ್ಷದಿಂದ ಇದೇ ಪಿಗ್ಮಿ ಮಾಡಿ ಸ್ವಾವಲಂಬಿಯಾಗಿ ಬದುಕ್ತಾಯಿದ್ರು ಸಿದ್ದಾಪುರ ಪಟ್ಟಣದಲ್ಲಿ. ಮತ್ತು ಆಲ್ಮೋಸ್ಟಾಗಿ ಎಲ್ಲರಿಗೂ ಪರಿಚಿತರಾಗಿದ್ದರು. ಮತ್ತು ಈ ಇಳಿ ವಯಸ್ಸಿನಲ್ಲೂ ತಾವು ಸ್ವಾವಲಂಬಿಯಾಗಿ ದುಡಿದು ಜೀವನ ಮಾಡಬೇಕು, ಯಾರ ಅಳಿಯಂದಿರ ಮನೇಲಾಗಲಿ ರಿಲೇಷನ್ ಮನೆಗಳಾಗಲಿ ಹೋಗಿರಬಾರ್ದು, ನನ್ನ ಕೈಕಾಲಲ್ಲಿ ಶಕ್ತಿ ಇರುವಷ್ಟು ದಿವಸ ಈ ನನ್ನ ಕಾಯಕ ಏನಿದೆ ಅದು ಮಾಡಿಕೊಂಡು ಇರ್ತೀನಿ ಅನ್ನೋ ಸ್ವಭಾವದಲ್ಲಿದ್ದರು. ಹಾಗೆ ಪ್ರತಿ ದಿನದಂತೆ ಅವತ್ತು ಸಮೇತ ಅವರು ಹೆಚ್ಚಾಗಿ 10 ಗಂಟೆಗೆ 10 ನಿಮಿಷಕ್ಕೆ ಮನೆಗೆ ಮುಟ್ಟಿದ್ದಾರೆ ಅಂತ ಕೇಳಿದ್ದೆ ನಾನು. ಮುಂದ್ಗಡೆ ಅಂಗಡಿಯವ್ರು ಹೇಳಿದರು. ಅಷ್ಟರ ಮೇಲ್ಗಡೆ ಇಂಥ ಒಂದು ಅನಾಹುತ ನಡೆದಿದೆ.
ಸೊ ನಾವು ಈ ಕೇಸನ್ನ ತಗೊಂಡಾಗ ನಮ್ದು ಯಾವುದೇ ಕ್ಲೂಸ್ ಇರಲಿಲ್ಲ. ಈ ಕೇಸ್ ಪತ್ತೆ ಮಾಡೋದಕ್ಕೆ ನಮ್ಮ ಅಡಿಷನಲ್ SP Jagadish ಅವರು, DSP Sirsi Ganesh ಅವರು, ಸೀತಾರಾಮ್ ಮತ್ತು ಅನಿಲ್ PSI ಯಾರಿದ್ದಾರೆ, ಇವರೊಂದು ತಂಡ ಮಾಡಿದ್ಮೇಲೆ ನಮಗೆ 3 ಡೇಸುನಲ್ಲಿ ಈ ಕೇಸ್ ಸಂಬಂಧಪಟ್ಟಂಗೆ ಯಾವುದೇ ನಮಗೆ ಕ್ಲೂಸು ಸಿಕ್ಕಿರಲಿಲ್ಲ. ಬಟ್ ಇದರಲ್ಲಿ ಈ ಕೇಸಲ್ಲಿ ನೋಡಿದಾಗ ಮನೆಯ ಹಂಚನ್ನು ತೆಗೆದುಬಿಟ್ಟು ಒಳಗಡೆ ಕೂತಿ ತಿರ್ಗಾ ಹಂಚು ಮುಖಾಂತರನೇ ಅಥವಾ ಬ್ಯಾಕ್ ಡೋರ್ ಮುಖಾಂತರ ಹೋದಂಗೆ ನಮಗೆ ಸ್ಥಳದಲ್ಲಿ ಕಾಣಿಸುತ್ತು. ಹಾಗಾಗಿ ಈ ಥರ ಇಮಿಡಿಯೇಟ್ಲಿ ಒಂದು ನಮ್ಮ ಸಿಬ್ಬಂದಿಗಳಂಥ ಸುಭಾಷ್ ನಾಯ್ಕ್, ರಮೇಶ್ ಕೂಡಲ್ ಬೀಟ್ ಸಿಬ್ಬಂದಿಯವರು, ಮತ್ತು ರಾಜು, ರಾಘವೇಂದ್ರ ನಾಯ್ಕ್ ಮತ್ತು ದೇವರಾಜ್ ನಾಯ್ಕ್, ಮೋಹನ್ ಗಾವಡಿ, ಸಂತೋಷ್ ಮಲ್ಲೂರ್, ಪ್ರಶಾಂತ್ ಮತ್ತು ಎರಡನೇ ತಂಡದಲ್ಲಿ ಗೀತಾ ಸಿಸಿಕರ್ PSI ಅವರು, ರಮೇಶ್ ಗೌಡ, ಸಂಗೀತ್ ಕಾನಡೆ ಮಹಿಳಾ ಮತ್ತು ಸಂತೋಷ್ ತಳವಾರ್, ರಾಮ ಕುದ್ರಗಿ, ರೋಹಿತ್, ಲಲಿತಾ ನಾಯ್ಕ್, ಕುಮಾರ್ ವಿಜಯ ಇವರೆಲ್ಲರೂ ಮತ್ತು ಉದಯ್ ಗುನಗ ನಮ್ಮ CDR ಎಲ್ಲ ಮಾಡಿದಾಗ ಈ ಥರ ಅಫೆನ್ಸಸ್ ಹಿಂದೆ ಯಾರು ಮಾಡಿರ್ಬೋದು ಅಂತ ಒಂದು ನಮ್ಮ ಅದರಲ್ಲಿ ಯಾವುದೋ ಮೊಬೈಲ್ ಆಗಲಿ ಬೇರೆ ಯಾವುದೇ ಕುರುಹುಗಳೇ ನಮಗಿರಲಿಲ್ಲ. ಆ ಥರ ನೋಡ್ತಾ ಇರಬೇಕಾದ್ರೆ ಈ ಹಿಂದೆ ಇದೇ ಸಿದ್ದಾಪುರದಲ್ಲಿ ಮತ್ತು ನಮ್ಮ ಸಿರ್ಸಿನಲ್ಲಿ ಹಂಚು ತೆಗೆದು ಇದೇ ಥರ ಅಫೆನ್ಸು ಕಳ್ಳತನ ಮಾಡಿದಂಥ ಆರೋಪಿಗಳು ಯಾರಿದ್ರು ಅಂತ ಹುಡುಕಿದಾಗ ಅದರಲ್ಲಿ ಒಬ್ಬ ಅಭಿಜಿತ್ ತಂದೆ ಗಣಪತಿ ಮಡಿವಾಲ್, ಕೊಂಡ್ಲಿ ಗ್ರಾಮ, ಸಿದ್ದಾಪುರ. ಇವನು ಹಿಂದೆ 2015, 16, 20 ಮತ್ತು 22ರಲ್ಲಿ ಈ ಥರ ಕಳ್ಳತನ ಪ್ರಕರಣಗಳಲ್ಲಿ ಅದು ಹಂಚು ತೆಗೆದು ಮೇಲೆ ಹೋಗಿದ ಮೇಲೆಯಿಂದ ಬಂದು ಅಫೆನ್ಸ್ ಮಾಡಿ ನಮ್ಗೆ ಗೊತ್ತಾಗುತ್ತೆ. ಈ ಕ್ಲೂನ್ ಇಟ್ಕೊಂಡು ಅವರು ವಾಚ್ ಮಾಡಬೇಕಾದ್ರೆ.
ಈ ಚಿತ್ರದಲ್ಲಿ ಕಾಣುತ್ತಿರುವ ಮಹಿಳೆಯ ಹೆಸರು ಗೀತಾ ಹುಂಡೇಕರ್. ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ಪಟ್ಟಣದಲ್ಲಿರುವ ಬಸವ ಕಾಲೋನಿಯ ನಿವಾಸಿ ಆಗಿರುವ ಈ ಮಹಿಳೆಗೆ ಇಬ್ಬರು ಹೆಣ್ಣು ಮಕ್ಕಳು ಇದ್ದಾರೆ, ಗಂಡು ಮಕ್ಕಳಿಲ್ಲ. ಇಬ್ಬರು ಹೆಣ್ಣು ಮಕ್ಕಳಿದ್ದು ಮದುವೆಯಾಗಿದೆ. ಕೆಲವು ವರ್ಷಗಳ ಹಿಂದೆ ಗೀತಾಳ ಗಂಡ ಕೂಡ ಸಾವನ್ನಪ್ಪಿದ್ದಾರೆ. ಗಂಡ ಸಾವನ್ನಪ್ಪಿರುವ ಹಿನ್ನೆಲೆ ಒಂಟಿಯಾಗಿ ಜೀವನ ಮಾಡುತ್ತಿದ್ದಳು. ಆಗಾಗ ಅಳಿಯ ಮತ್ತು ಮಗಳು ಮನೆಗೆ ಭೇಟಿ ಕೊಡುತ್ತಿದ್ದರು. ಇಬ್ಬರು ಅಳಿಯಂದಿರು ಆರ್ಥಿಕವಾಗಿ ಚೆನ್ನಾಗಿಯೇ ಇದ್ದಾರೆ. ಆದರೆ 72 ವರ್ಷದ ಗೀತಾ ಬಹಳಷ್ಟು ಸ್ವಾಭಿಮಾನಿ ಹೆಣ್ಣು. ತನ್ನ ವೃದ್ಧಾವಸ್ಥೆಯಲ್ಲಿಯೂ ಯಾರ ಹಂಗಿನಲ್ಲೂ ಜೀವನ ಮಾಡಬಾರದೆಂದು ಡಿಸೈಡ್ ಮಾಡಿದ್ಲು. ಹಾಗಾಗಿ ಪಟ್ಟಣದ ಖಾಸಗಿ ಬ್ಯಾಂಕ್ ಒಂದರಲ್ಲಿ ಪಿಗ್ಮಿ ಕಲೆಕ್ಟರ್ ಆಗಿ ಕೆಲಸ ಮಾಡುತ್ತಿದ್ದಳು. ನಿತ್ಯ ಬೆಳಿಗ್ಗೆ 8ರಿಂದ 11 ಗಂಟೆ ಹಾಗೂ ಸಾಯಂಕಾಲ 5ರಿಂದ 9ರವರೆಗೆ ಪಟ್ಟಣದ ಅಂಗಡಿ, ಖಾಸಗಿ ಕಂಪನಿಗಳು ಹಾಗೂ ಮನೆಗಳಿಗೆ ಭೇಟಿ ಕೊಟ್ಟು ಹಣ ಕಲೆಕ್ಟ್ ಮಾಡುತ್ತಿದ್ದಳು. ಬಹಳಷ್ಟು ಶ್ರಮಜೀವಿಯಾಗಿದ್ದ ಗೀತಾ ಊರೆಲ್ಲ ಸುತ್ತಾಡಿ ಕನಿಷ್ಠ 20,000 ಹಣ ನಿತ್ಯ ಕಲೆಕ್ಟ್ ಮಾಡುತ್ತಿದ್ದಳು. ಇಂದು ಕಲೆಕ್ಟ್ ಮಾಡಿದ್ದ ಹಣವನ್ನು ಮರುದಿನ ಬ್ಯಾಂಕಿಗೆ ಹೋಗಿ ಕಟ್ಟುತ್ತಿದ್ದಳು. ನಿತ್ಯ ಈಕೆಯ ಮನೆಯಲ್ಲಿ ಕನಿಷ್ಠ 20,000 ಹಣ ಇರುತ್ತಿತ್ತು. ಕಳೆದ ಹತ್ತಾರು ವರ್ಷಗಳಿಂದ ಇದೇ ಕಾಯಕ ಮಾಡುತ್ತಿದ್ದರಿಂದ ಒಂಟಿಯಾಗಿದ್ರೂ ಇಷ್ಟು ಹಣ ಮನೆಯಲ್ಲೇ ಇಟ್ಟುಕೊಳ್ಳಲು ಅವಳಿಗೆ ಯಾವುದೇ ಭೀತಿ ಇರಲಿಲ್ಲ.
25/12/2014ರಂದು 72 ವರ್ಷದ ಗೀತಾ ಗಂಡ ಪ್ರಭಾಕರ ಹುಂಡೇಕರ್ ಸಿದ್ದಾಪುರದ ವಿನಾಯಕ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕಲ್ಲಿ ಪಿಗ್ಮಿ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಸ್ವಾಭಿಮಾನಿ ಹೆಣ್ಣು, ಇಬ್ಬರು ಹೆಣ್ಣು ಮಕ್ಕಳು ಬೆಂಗಳೂರಲ್ಲಿ ಅವರು ಸೆಟ್ಲ್ ಆಗಿದ್ದಾರೆ. ಒಂಟಿ ಮಹಿಳೆ ವಾಸ ಆಗಿದ್ದಾರೆ. ಇವರು ಸಿದ್ದಾಪುರದ ಕಸ್ತೂರ ಕೋಲ ಸಿರ್ಸಿ ಅವರು ಅವರ ಅಳಿಯ ಯಾರಿದ್ದಾರೆ ರಾಘವೇಂದ್ರ ಅವ್ರು ಬಂದು ಈ ಥರ ನಮ್ಮ ಅತ್ತಿಗೆಯವರು ಯಾರೋ ಕೊಲೆ ಮಾಡಿರೋಂಥ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಡಿಸೆಂಬರ್ 23ರಂದು ಎಂದಿನಂತೆ ಸಿದ್ದಾಪುರ ಊರೆಲ್ಲ ಸುತ್ತಿ ಪಿಗ್ಮಿ ಹಣ ಕಲೆಕ್ಟ್ ಮಾಡಿದ್ದಳು. ಕಲೆಕ್ಟ್ ಮಾಡಿರುವ ಹಣವನ್ನು ಬ್ಯಾಗಿನಲ್ಲಿ ಇಟ್ಟುಕೊಂಡು ಮನೆ ಒಳಗೆ ಹೋಗಿದ್ದಾಳೆ. ತನ್ನ ಕೆಲಸ ಮುಗಿಸಿ ತನ್ನ ಪಾಡಿಗೆ ಅಡಿಗೆ ಮಾಡಿಕೊಂಡು ಯಾರ ಉಸಾಪರಿನೂ ಮಾಡದೆ ತಮ್ಮ ಮನೆಯಲ್ಲೇ ಇರುತ್ತಿದ್ದಳು. ಕೆಲವು ಬಾರಿ ಹುಷಾರಿಲ್ಲದೆ ಇದ್ದಾಗ ತಡವಾಗಿ ಎದ್ದೇಳುತ್ತಿದ್ದಳು. ಹಾಗಾಗಿ ಮರುದಿನ ಬೆಳಗ್ಗೆ ಅಂದರೆ ಡಿಸೆಂಬರ್ 24ರಂದು ಗೀತಾ ಮನೆಯಿಂದ ಹೊರಗೆ ಬರದೇ ಇದ್ರೂ ಅಕ್ಕಪಕ್ಕದವರು ಜಾಸ್ತಿ ತಲೆ ಕೆಡಿಸಿಕೊಂಡಿಲ್ಲ. ಆದರೆ ರಾತ್ರಿ ಆದರೂ ಮನೆಯ ಹೊರಗಡೆ ಇದ್ದ ಹಾಲಿನ ಬಾಟಲ್ ಇನ್ನೂ ಯಾಕೆ ತಗೊಂಡಿಲ್ಲ? ಮನೆಯ ಒಳಗಡೆಯಿಂದ ಬೀಗ ಇದೆ, ಅಜ್ಜಿ ಒಳಗೆ ಏನು ಮಾಡುತ್ತಿದ್ದಾಳೆ ಅಂತ ಅಕ್ಕಪಕ್ಕದವರಿಗೆ ಭಾರಿ ಅನುಮಾನ ಬಂದಿದೆ. ಬೆಳಗ್ಗೆ ಎದ್ದು ನೋಡೋಣ ಅಂತ ಸುಮ್ಮನಾಗಿದ್ದಾರೆ. ಬೆಳಗ್ಗೆ ಎದ್ದು ಬಾಗಿಲು ಹೊಡೆದಿದ್ದಾರೆ, ಆದರೂ ಬಾಗಿಲು ತೆರೆದಿಲ್ಲ. ಇನ್ನಷ್ಟು ಆತಂಕಕ್ಕೊಳಗಾದ ಅಕ್ಕಪಕ್ಕದ ಜನ ಕೂಡಲೇ ಆಕೆಯ ಅಳಿಯನಿಗೆ ಕರೆ ಮಾಡಿ ಅತ್ತೆ ಮನೆಗೆ ಬರುವಂತೆ ತಿಳಿಸಿದ್ದಾರೆ. ಸ್ಥಳಕ್ಕೆ ಬಂದ ಅಳಿಯ ರಾಘವೇಂದ್ರನಿಗೆ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಕೂಡಲೇ ಹತ್ತಿರದ ಪೊಲೀಸ್ ಠಾಣೆಗೆ ವಿಷಯ ತಿಳಿಸಿದ್ದಾನೆ. ಪೊಲೀಸರು ಬಂದು ಬಾಗಿಲು ಒಡೆದಾಗ ಕೊಲೆಯಾಗಿರುವ ವಿಷಯ ಬೆಳಕಿಗೆ ಬಂದಿದೆ.
ಯಾರು ಇದ್ದರು ಅವ್ರ ಮಕ್ಕಳಿಗೆ, ಎರಡು ಜನ ಹೆಣ್ಮಕ್ಳಿಗೆ ಮಾತಾಡ್ತಿದ್ರು. ಅವರು ಎರಡು ಮಕ್ಕಳು ತಾಯಿ ಆಸ್ತಿ ಆಗಿತ್ತು, ತಾಯಿ ಆ ಎರಡೇ ಮಕ್ಕಳೇ ಆಸ್ತಿ ಆಗಿತ್ತು. ಇದೇ ಪ್ರಪಂಚದಲ್ಲೇ ಅವರು ಬದುಕಿದವರಾಗಿದ್ದರು. ಮತ್ತು ಇಂಥ ಶ್ರಮಪಟ್ಟು ಇಷ್ಟು ವರ್ಷ ಜೀವನ ಮಾಡಿ ಈ ರೀತಿ ದುರಂತ ಅಂತ ಕಂಡು ನಮಗೆಲ್ಲ ಭಾಳ ನೋವಾಗಿದೆ. ಅದೇ ರೀತಿ ನಮಗೆ ಬುಧವಾರ ಬೆಳಗ್ಗೆ ಆ್ಯಕ್ಚುಲಿ ಗೊತ್ತಾಗಿದ್ದು, ಅದು ಆಗಿರೋದು ಸೋಮವಾರ ರಾತ್ರಿ. ಪಕ್ಕದ ಬುಧವಾರ ಬೆಳಗ್ಗೆ ಪಕ್ಕದ ಮನೆಯವರು ಅಲ್ಲಿ ಅವ್ರ ಮನೆ ಮುಂದ್ಗಡೆ ಪಕ್ಕದ ಮನೆಯವರು ಮತ್ತು ಅವ್ರ ರಿಲೇಟಿವ್ ಒಬ್ಬರು ಇದ್ದಾರೆ, ಅವ್ರು ಕೇಳಿದರು, ನಿಮ್ಮ ಅಮ್ಮ ಏನಾದರೂ ಈ ಕಡೆ ಬಂದಿದ್ದಾರಾ, ನಿಮ್ಮ ಮನೆ ಕಡೆ ಕಾಣ್ತಾ ಇಲ್ಲ, ಹಾಲು ತೊಗೊಂಡಿಲ್ಲ ಮಂಗಳವಾರದ್ದು ಅಂತ ಅಂದರು. ಸೊ ಆವಾಗ ನಮ್ಗೆ ಅನುಮಾನ ಬಂದು ನಾವೇನಂದ್ವಿ, ನೀವು ಒಂದು ಸ್ವಲ್ಪ ಹಿಂದ್ಗಡೆ ಏನಾದ್ರು ಬಾತ್ರೂಮು ಗೀತ್ರೂಮ್ ಕಡೆ ನೋಡಿರಿ, ಅಲ್ಲೆಲ್ಲೂ ಇರ್ಬೋದು, ಒಂದು ಸಲ ಕರೀರಿ ಅಂತ ಅಂದ್ವಿ.
ಆಮೇಲೆ ಆಯಿತು, ಅವ್ರು ಹಿಂದ್ಗಡೆಯಿಂದ ಹೋಗಿ ನೋಡ್ತೀವಿ ಅಂದರು. ಅಷ್ಟೊತ್ತಿಗೆ ನಾನು ನನ್ನ ಮನೆಯಿಂದ ಇಲ್ಲಿಗೆ ಬಂದೆ. ಬಂದಾಗ ಅವ್ರು ಒಳಗೋದವ್ರು ಫಸ್ಟ್ ಅದನ್ನೇ ಹೇಳಿದರು, ಇಲ್ಲ ಯಾಕೋ ಬೇರೆ ರೀತಿ ಕಾಣ್ತಾ ಉಂಟು, ಮಲಗಿದವ್ರು ಹೇಳ್ತಾ ಇಲ್ಲ, ಕತ್ತತ್ರ ಗಾಯ ಆಗಿದೆ, ಬಲಗಡೆ ಕತ್ತಲ್ಲಿ ಗಾಯ ಇತ್ತು. ನೋಡಿದರೆ ಅಲ್ಲಿ ದೋಚ್ಕೊಂಡು ಹೋಗಿದ್ದು ಹಾಗೂ ಅವರನ್ನು ಕೊಂದಿದ್ದ ರೀತಿಯಲ್ಲೇ ಶವ ಕಾಣ್ತಾ ಇತ್ತು. ಸೊ ನಾವು ಇಮಿಡಿಯೇಟ್ಲಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ವಿ. ಅವರು ತತ್ಕ್ಷಣ ಬಂದರು. ಅವರು ತಮ್ಮ ಕೆಲಸವನ್ನು ಅತಿ ಶ್ರದ್ಧಾಪೂರ್ವಕವಾಗಿ ಅಂತಲೂ ಹೇಳ್ಬೋದು, ಅಷ್ಟೇ ನಿಷ್ಠೆಯಿಂದ ಮಾಡಿ ಇದಕ್ಕೊಂದು ಕೇಸಿಗೊಂದು ದಡ ಮೂಡಿಸಿದ್ದಾರೆ. ಅವರು ಆವತ್ತಿನ ದಿನ ದುಡ್ಡು ವಸೂಲಿ ಮಾಡ್ಕೊಂಡು ತಂದಿದ್ದು 20,600 ಸಮಥಿಂಗ್ ಏನೋ ಇತ್ತು. ಆಮೇಲೆ ಎರಡು ಕಿವಿ ಓಲೆ ಒಯ್ದಿದ್ದಾರೆ, ಬಿಟ್ಟು ಮತ್ತೇನಿಲ್ಲ, ಅವ್ರ ಜೀವವನ್ನು ತೆಗೆದಿದ್ದಾರೆ. ಅವರು ಭಾಳ ಅಂದರೆ ಭಾಳ ಸ್ವಾಭಿಮಾನಿ ಅವರು. ಅವರು ಇಲ್ಲಿ ನಮ್ಮ ಸಿದ್ದಾಪುರದಲ್ಲಿ ಯಾರಿಗೆ ಕೇಳಿದರೂ ಅವ್ರ ಬಗ್ಗೆ ಗೊತ್ತಿದೆ. ಯಾಕಂದರೆ ನನ್ನ ಕೈ ಕಾಲಲ್ಲಿ ಶಕ್ತಿ ಎಷ್ಟು ವರ್ಷ ಇರ್ತದೆ ಅಷ್ಟು ವರ್ಷ ದುಡಿತೀನಿ, ಆಮೇಲೆ ಆಗೋದೇ ಇಲ್ಲ ಅನ್ನೋ ಕಾಲದಲ್ಲಿ ಅವರು ಅಳಿಯನ ಮನೆಯೋ ಮತ್ತೊಂದು ಕಡೆನೋ ಇರೋ ವಿಚಾರದಲ್ಲಿದ್ದವರು. ನಾವು ಭಾಳ ತುಂಬ ಹೇಳಿದ್ವಿ, ಒಂದು 5-6 ವರ್ಷದಿಂದ ಹೇಳ್ತಾನೆ ಇದ್ವಿ, ಬೇಡ ಸಾಕು, ಭಾಳ ರಾತ್ರಿ ಎಲ್ಲ ಲೇಟ್ ಇದು ವಸೂಲಿ ಮಾಡೋದು ಚೆನ್ನಾಗಿರಲ್ಲ. ಈಗಾಗಲೇ ಅವ್ರಿಗೆ 70ರಿಂದ 72 ವರ್ಷ ವಯಸ್ಸಾಗಿತ್ತು. ಅಷ್ಟಾದರೂ ಅವ್ರದ್ದು ಫಸ್ಟಿಂದನೂ ಕಷ್ಟದಿಂದ ಬಂದು ಸ್ವಾವಲಂಬಿಯಾಗಿ ಬದುಕಿರೋದಕ್ಕೆ ಆ ಅವರ ಜೀವನ ಶೈಲಿಗೆ ನಾವು ಬದಲಾವಣೆ ತರಲಿಕ್ಕೆ ಆಗಿರಲಿಲ್ಲ. ಇರಲಿ, ಹಾಗಾದರೂ ಚೆನ್ನಾಗಿದ್ದಾರಂತ ನೋಡ್ಕೊಂಡು ಮಾತಾಡ್ಕೊಂಡು ಇರ್ತಿದ್ವಿ ನಾವು ಕೂಡ.
ಇನ್ನು ಕ್ಷುಲ್ಲಕ ಕಾರಣಕ್ಕಾಗಿಯೇ ಕೊಲೆಯಾಗಿರುವುದು ಪೊಲೀಸರಿಗೆ ಗೊತ್ತಾಗಿದೆ. ಯಾಕಂದ್ರೆ ಯಾವತ್ತೂ ಯಾರ ಉಸಾಪರಿನೂ ಮಾಡದೇ ಇರುವ ಗೀತಾಳಿಗೆ ಯಾರೂ ಹಿತಶತ್ರು ಇರಲಿಲ್ಲ ಎಂಬುದನ್ನು ಪೊಲೀಸರ ಪ್ರಾಥಮಿಕ ತನಿಖೆಯಿಂದಲೇ ಗೊತ್ತಾಗಿದೆ. ಯಾರೋ ಎಲ್ಲ ವಿಷಯ ತಿಳ್ಕೊಂಡು ಇಲ್ಲಿ ಸುತ್ತಮುತ್ತ ಇದ್ದವರೇ ಈ ಕೃತ್ಯ ಮಾಡಿರುವುದು ಪೊಲೀಸರಿಗೆ ಅನುಮಾನ ಬಂದಿದೆ. ಹಾಗಾಗಿ ಇನ್ನಷ್ಟು ಅಲರ್ಟ್ ಆದ ಪೊಲೀಸರು ಫುಲ್ ಅಲರ್ಟ್ ಆಗಿದ್ದಾರೆ. ಸುತ್ತಮುತ್ತಲಿನ ಪೊಲೀಸ್ ಠಾಣೆಗೆ ವಿಷಯವನ್ನ ತಿಳಿಸಿದ್ದಾರೆ. ಸಿದ್ದಾಪುರ ಸುತ್ತಲೂ ಬೀಟ್ ಪೊಲೀಸರು ಹೆಚ್ಚಿನ ಗಸ್ತು ಕಾವಲು ಆರಂಭ ಮಾಡಿದ್ದಾರೆ. ಆಗ ಪೊಲೀಸರ ಕಣ್ಣಿಗೆ ಬಿದ್ದಿದ್ದೇ ಅಭಿಜಿತ್ ಮಡಿವಾಳ್ ಆಯೋಜಿಸಿದ್ದ ಬಾಡೂಟ. ಕೊಲೆಯಾದ ಸ್ಥಳದಿಂದ 2 ಕಿಲೋಮೀಟರ್ ಅಂತರದಲ್ಲಿರುವ ಅಭಿಜಿತ್ ಮಡಿವಾಳ್ ತಮ್ಮ ಮನೆಯ ಮುಂದೆ ಬಾಡೂಟವನ್ನ ಆಯೋಜನೆ ಮಾಡಿದ್ದ. ಆತನ ಬಾಡೂಟದ ಬಗ್ಗೆ ಪೊಲೀಸರಿಗೆ ಭಾರಿ ಅನುಮಾನ ಬಂದಿದೆ. ಕೂಡಲೇ ಪೊಲೀಸರು ಮನೆಯ ಸುತ್ತಲೂ ಇರುವವರನ್ನ ಕರೆದು ಕೇಳಿದ್ದಾರೆ. ಅಷ್ಟಕ್ಕೂ ಪೊಲೀಸರಿಗೆ ಆತನ ಬಗ್ಗೆ ಭಾರಿ ಅನುಮಾನ ಬಂದಿದ್ಯಾಕೆ ಅಂತ ಹೇಳ್ತೀವಿ ಕೇಳಿ. 28 ವರ್ಷದ ಅಭಿಜಿತ್ ಮಡಿವಾಳ್ ಬೆಂಗಳೂರು ಮತ್ತು ತುಮಕೂರಿನಲ್ಲಿ ಆಟೋ ಚಾಲಕನಾಗಿ ಕೆಲಸ ಮಾಡುತ್ತಿದ್ದ. ಖರ್ಚಿಗೆ ಬೇಕಾದಷ್ಟು ಹಣ ಇಲ್ಲದಾಗ ಕಳ್ಳತನ ಹೊಡೆದಾಟ ಮಾಡಿ ಹಣ ಮಾಡುತ್ತಿದ್ದ. ಈ ಬಗ್ಗೆ ಸಿದ್ದಾಪುರ ಮತ್ತು ಶಿರಸಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಪೊಲೀಸ್ ಠಾಣೆಗೆ ಹೋಗಿ ಬಂದಿದ್ದಾನೆ. ಈ ಅಭಿಜಿತ್ ಮಡಿವಾಳನ ವಿಶೇಷತೆ ಏನು ಅಂದ್ರೆ, ಆತ ಪಾಪಕೃತ್ಯ ಮಾಡಿದಾಗಲೆಲ್ಲ ಕದ್ದ ಹಣದಲ್ಲಿ ಪಾಪ ವಿಮೋಚನೆಗೆ ಅಂತ ಊರಿಗೆಲ್ಲ ಬಾಡೂಟ ಹಾಕಿಸ್ತಿದ್ದ.
ಹಾಗಾಗಿ ಪೊಲೀಸರಿಗೆ ಭಾರಿ ಅನುಮಾನ ಬಂದು ಆತನ ಸ್ನೇಹಿತರಿಗೆ ಆತನ ಬಾಡೂಟದ ಬಗ್ಗೆ ಕೇಳಿದ್ದಾರೆ. ಸರ್, ನಮಗೂ ಅದೇ ಆಶ್ಚರ್ಯ ಆಗಿದೆ. ಕಳೆದ 2 ತಿಂಗಳಿನಿಂದ ನಮ್ಮನ್ನೆಲ್ಲ ಹತ್ತಿರ ಸಾಲ ಮಾಡಿದ್ದಾನೆ. ಮೊನ್ನೆ ಕೇಳಿದಾಗ ಹಬ್ಬ ಮಾಡೋಕೆ ಹಣ ಇಲ್ಲ ಅಂತ ಗೋಳಾಡಿದ್ದಾನೆ. ಈಗ ನೋಡಿದ್ರೆ ಬಾಡೂಟ ಇದೆ, ನೀವೆಲ್ಲ ಬರಬೇಕು ಅಂತ ಕರೆದಿದ್ದಾನೆ. ಆತನ ಬಳಿ ಇಷ್ಟೊಂದು ಹಣ ಎಲ್ಲಿಂದ ಬಂತು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಸರ್, ಆತನ ಈ ಹಿಂದೆ ಬೇರೆ ಬೇರೆ ಪ್ರಕರಣದಲ್ಲಿ ಪೊಲೀಸ್ ಠಾಣೆಗೆ ಹೋಗಿ ಬಂದಾಗ ನಮಗೆಲ್ಲ ಊಟ ಹಾಕಿಸುತ್ತಿದ್ದ. ಈ ಬಾರಿ ಪೊಲೀಸ್ ಠಾಣೆಗೆ ಏನು ಹೋಗಿಲ್ಲ ಅಂತ ಹೇಳಿದ್ದಾನೆ.
ಯಾರು ಗಿರ್ತಿ ಸಿರ್ಸ ಯಾರು ನಮ್ಮ ಗೀತಾ ಅವರು ಸಾವನ್ನಪ್ಪಿದ ಮರುದಿನ ಅವನ ಊರಲ್ಲಿ ಒಂದು 100 ಜನಕ್ಕೆ ಬಾಡೂಟ ಹಾಕ್ಸಿದ್ದಾನೆ. ಅವನು ಅಬ್ಬೇಪಾರಿಯಾಗಿ ತಿರುಗ್ತಾ ಇದ್ದ, ಯಾವುದು ಹಣ ಇರಲಿಲ್ಲ ಅಂತವನಿಗೆ ಇಮಿಡಿಯೇಟ್ಲಿ 100 ಜನಕ್ಕೆ ಕರೆದುಬಿಟ್ಟು ದುಡ್ಡು ಹೆಂಗೆ ಹಾಕ್ಸ್ತಾ ಅಂತ ಹೇಳಿ ನಮ್ಮ ಬೀಟ್ ಸಿಬ್ಬಂದಿ ರಮೇಶ್, ಈ ರಮೇಶ್ ಬೀಟ್ ಸಿಬ್ಬಂದಿ ರಮೇಶ್ ಕೂಡಲ್ ಅಂತ ಹೇಳಿ ಅವ್ರಿಗೆ ಅನುಮಾನ ಬರುತ್ತೆ.
ಅಷ್ಟರಲ್ಲಿ ಎಚ್ಚೆತ್ತ ಪೊಲೀಸರು ತಕ್ಷಣ ಆತನನ್ನ ಸಿದ್ದಾಪುರ ಪೊಲೀಸ್ ಠಾಣೆಗೆ ಕರೆ ತಂದಿದ್ದಾರೆ. ಒಮ್ಮಿಂದ ಒಮ್ಮೆಲೆ ಇಷ್ಟೊಂದು ಹಣ ಎಲ್ಲಿಂದ ಬಂತು ಅಂತ ಪ್ರಶ್ನಿಸಿದ್ದಾರೆ. ಶಿವಮೊಗ್ಗ ಮೂಲದ ಸ್ನೇಹಿತನಿಂದ ಸಾಲ ಪಡೆದಿದ್ದೇನೆ ಎಂದು ಹೇಳಿದ್ದಾನೆ. ಕೂಡಲೇ ಆತನ ಸ್ನೇಹಿತನನ್ನ ಠಾಣೆಗೆ ಕರೆದುಕೊಂಡು ಬಂದು ವಿಚಾರಣೆ ಮಾಡಿದಾಗ ಈತನ ಜೊತೆ ನಾನು ಯಾವುದೇ ವ್ಯವಹಾರ ಮಾಡಿಲ್ಲ, ನಾನು ಈತನಿಗೆ ಸಾಲ ಕೊಟ್ಟೇ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾನೆ. ಆಗ ಇನ್ನಷ್ಟು ಆಕ್ಟಿವ್ ಆದ ಪೊಲೀಸರು ಆತನನ್ನ ಮತ್ತೆ ವಿಚಾರಣೆ ಮಾಡಿದ್ದಾರೆ. ಆಗ ನಿಧಾನಕ್ಕೆ ಬಾಯಿ ಬಿಟ್ಟ ಹಂತಕ ವೃದ್ಧೆ ಗೀತಾಳನ್ನು ಕೊಲೆ ಮಾಡಿರುವುದು ಒಪ್ಪಿಕೊಂಡಿದ್ದಾನೆ. ಆಕೆಯ ಬಳಿ ಇದ್ದ 20,680 ರೂಪಾಯಿಯನ್ನ ಕದ್ದಿದ್ದೆ. ಅದರಲ್ಲಿ 19,280 ರೂಪಾಯಿ ಹಣ ಬಾಡೂಟಕ್ಕೆ ಖರ್ಚು ಮಾಡಿದ್ದೇನೆ. ಆ ವೃದ್ಧೆ ಧರಿಸಿದ್ದ ಕಿವಿ ಓಲೆ ಹಾಗೂ ಬಂಗಾರದ ಬಳೆಯನ್ನು ಕೂಡ ಕದ್ದಿದ್ದು, ಕಿವಿ ಓಲೆ ಮಣಪ್ಪುರಂ ಗೋಲ್ಡ್ ಲೋನ್ ಕಂಪನಿಯಲ್ಲಿ ಅಡ ಇಟ್ಟಿದ್ದು, ಬಂಗಾರದ 3 ಬಳೆ ಮನೆಯಲ್ಲಿಯೇ ಇದೆ ಎಂದು ಒಪ್ಪಿಕೊಂಡಿದ್ದಾನೆ. ಕೂಡಲೇ ಸಿದ್ದಾಪುರ ಪೊಲೀಸರು ಆತನನ್ನ ವಶಕ್ಕೆ ಪಡೆದಿದ್ದಾರೆ.
ಅನುಮಾನ ಬಂದು ಒಂದು ವಾರದ ಅವ್ರು ವಾಚ್ ಮಾಡಬೇಕಾದ್ರೆ ಅವನು ತುಂಬ ವಿಲಾಸವಾಗಿ ಖರ್ಚು ಮಾಡೋದೆಲ್ಲ ಗೊತ್ತಾಗುತ್ತೆ. ಹಾಗಾಗಿ ಇವನು ಫಸ್ಟೇ ಈ ಥರ ಕಳ್ಳನಾಗಿರೋದ್ರಿಂದ ದುಡ್ಡು ಹೆಂಗಿರ್ಬೋದು ಬರ್ಬೋದು ಅಂತ ನಾವು ವಾಚ್ ಮಾಡಿದಾಗ ಅವನ್ನ ನಾವು ಪೊಲೀಸ್ ವಶಕ್ಕೆ ತಗೊಂಡು ವಿಚಾರಣೆ ಮಾಡಿದಾಗ ಅವರು ನನಗೆ ಸ್ನೇಹಿತನಿಂದ ನಾನು ಸಾಲ ತಗೊಂಡು ಇದು ಮಾಡಿದ್ದೀನಿ ಹಬ್ಬದಲ್ಲಿ ಊಟ ಅಂತ ಹೇಳ್ತಾನೆ. ಬಟ್ ನಾವು ಪೊಲೀಸರು ಕ್ರಾಸ್ ಚೆಕ್ ಮಾಡಿ ಯಾರು ಅವ್ರಿಗೆ ಸಾಲ ಕೊಟ್ಟಿದ್ದಾರೆ ಅಂತ ಹೇಳಿ ಅವ್ರು ಕರೆಸಿದಾಗ ಅವ್ನಿಗೆ ಇವನಿಗೆ ಲಿಂಕೇ ಇಲ್ಲ, ಅವ್ನಿಗೊಂದು ಕರೆನೇ ಮಾಡಿಲ್ಲ, ಅವ್ರನ್ನ ಅವನು ಭೇಟಿನೇ ಮಾಡಿಲ್ಲ. ಸೊ ಹಾಗಾಗಿ
72 ವರ್ಷ ಆಗಿದ್ರೂ ಸಹಿತ ಸ್ವಾಭಿಮಾನದ ಬದುಕು ನಡೆಸಲು ಊರ ಸುತ್ತಿ ಪಿಗ್ಮಿ ಕಲೆಕ್ಟ್ ಮಾಡಿ ಜೀವನ ಮಾಡುತ್ತಿದ್ದವಳನ್ನ ನೋಡಿ ಕಾಯಕ ಮಾಡುವುದನ್ನ ಕಲಿಯಬೇಕಿದ್ದ 28 ವರ್ಷದ ಈ ಆಸಾಮಿ ಅವಳನ್ನೇ ಕೊಲೆ ಮಾಡಿ ಆಕೆಯ ಬಳಿ ಇದ್ದ ಹಣವನ್ನೇ ದೋಚಿದ್ದಾನೆ. ಅಷ್ಟೇ ಅಲ್ಲದೆ ಅದೇ ಹಣದಲ್ಲಿ ಊರಿಗೆ ಬಾಡೂಟ ಹಾಕಿಸಿ ಸಿಕ್ಕಿ ಬಿದ್ದಿದ್ದಾನೆ.
ಈ ಎರಡು ಅವನು ಹೇಳಿದ ಸುಳ್ಳಿದ ಮೇಲೆ ಮತ್ತು ದುಡ್ಡು ಇಲ್ಲಿಂದ ಬಂತು ಅಂತ ವಿಚಾರ ಮಾಡೋ ಸಂದರ್ಭದಲ್ಲಿ ಅವತ್ತು ರಾತ್ರಿ ಅವನು ದುಡ್ಡಿರಲಿಲ್ಲ. ಈ ಅಮ್ಮ ಸಿರ್ಸಿ ನಲ್ಲಿ ಮತ್ತು ನಮ್ಮ ಸಿದ್ದಾಪುರದಲ್ಲಿ ಪಿಗ್ಮಿ ಕಲೆಕ್ಟರ್ ಹತ್ರ ಎಲ್ಲರ ಹತ್ರ 20,000 25,000 ರೂಪಾಯಿ ಯಾವಾಗಲೂ ದುಡ್ಡು ಇದ್ದೇ ಇರುತ್ತೆ. ಹಾಗಾಗಿ ಈ ಅಜ್ಜಿ ಒಬ್ಳಿದ್ದಾಳೆ, ಇವಳು ಫಾಲೋ ಮಾಡಿದ್ರೆ ನಂಗೆ ದುಡ್ಡು ಸಿಗ್ಬೋದು ಅಂತ ಫಸ್ಟೇ ಅವ್ನು ಪ್ಲ್ಯಾನ್ ಮಾಡಿ ಅಜ್ಜಿ ಬರೋಕ್ಕೆ ಮುಂಚೆನೇ ಹಂಚನ್ನು ತೆಗೆದು ಒಳಗಡೆ ಮನೆ ಅಲ್ಲಿ ಹೋಗಿ ವೆಯ್ಟ್ ಮಾಡ್ತಾನೆ. ಅವ್ರು ಬಂದ ನಂತರ ಇಮಿಡಿಯೇಟ್ಲಿ ಅವ್ರ ಮೇಲೆ ಎಗರು ಬಿದ್ದು ಕುತ್ತಿಗೆಯನ್ನು ಹಿಸುಕಿ ಅವ್ರ ಹತ್ರ ಇರುವಂತಹ ಎರಡು ಓಲೆ, ಒಂದು ಜೊತೆ ಓಲೆ, 3 ಬಂಗಾರದ ಬಳೆಗಳನ್ನು ಮತ್ತು ಅಲ್ಲಿರುವಂಥ 17,000 ರೂಪಾಯಿ ಕ್ಯಾಶನ್ನು ತೆಗೆದು ತಿರ್ಗಾ ಅಲ್ಲಿಂದನೇ ಯಾರಿಗೂ ಗೊತ್ತಿಲ್ದಿರ ಹೋಗಿರ್ತಾನೆ. ಆಮೇಲೆ ನೆಕ್ಸ್ಟ್ ಡೇ ಮರ್ಡರ್ ಆಯ್ತು ಅಂತ ಗೊತ್ತಾದ ನಂತರ ಆ ಬಂದಂಥ ಗುಂಪಲ್ಲಿ ಸಹ ಇವನು ಬಂದು ತಿರ್ಗಾ ಅಯ್ಯೋ ಅಜ್ಜಿಗೆ ಈ ಥರ ಆಗ್ಬಿಡ್ತಲ್ಲ, ಯಾರು ಈ ಥರ ಮಾಡಿದ್ದಾರೆ ಅಂತ ಹೇಳಿ ಅದೇ ಗುಂಪಲ್ಲಿ ಬಂದು ಸಿಂಪತಿಯನ್ನು ಸಹ ವ್ಯಕ್ತಪಡಿಸಿರ್ತಾರೆ. ಇದೆಲ್ಲ ಪೊಲೀಸರು ನಾವು ಗಮನಿಸ್ತಾ ಇರ್ತೀವಿ. ಇದರಲ್ಲಿ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಸೀತಾರಾಮ್ ಮತ್ತು PSI Anil ಮತ್ತು ಅವ್ರ ತಂಡ ಇವನ ಮೇಲೆ ವಾಚ್ ಮಾಡಿ ವಾಚ್ ಮಾಡಿ ಕೊನೆಗೆ ಅವನಿಂದ ಈ ಕೊಲೆ ಬಗ್ಗೆ ರಹಸ್ಯವನ್ನು ಭೇದಿಸಿ ಅವರಿಂದ ಅವನು ಮುತ್ತೂಟ್ ಫೈನಾನ್ಸಲ್ಲಿ ಈ ಹೋಳುಗಳನ್ನ ತಗೊಂಡೋಗಿ ಅಡವಿಟ್ಟಿದ್ದು, ಅದರಿಂದ ಬಂದ ದುಡ್ಡಲ್ಲಿ ಮತ್ತು ಆಲ್ರೆಡಿ ಅಜ್ಜಿ ಇದ್ದಂತಿರೋ ಒಂದು 17,000 ದುಡ್ಡು ಮತ್ತು 3 ಬಳೆಗಳು ಅವ್ರ ಮನೆಯಲ್ಲೇ ಬಚ್ಚಿಕ್ಕಿರ್ತಾನೆ. ಇನ್ನು ಅದನ್ನು ಇನ್ನೂ ಡಿಸ್ಪೋಸ್ ಮಾಡಿರಲ್ಲ. ಸೊ ನಾವು ಹೋದ್ಮೇಲೆ ಅವರು ಮುತ್ತೂಟ್ ಫೈನಾನ್ಸಲ್ಲಿ ಅಡ ಇಟ್ಟಿದ್ದಂಥ ಅಜ್ಜಿಯ ಓಲೆಯನ್ನು ಗುರುತಿಸಲಾಗಿದೆ ಮತ್ತು ಅದನ್ನು ರಿಕವರಿ ಮಾಡಲಾಯಿತು. ದುಡ್ಡು ಖರ್ಚು ಮಾಡ್ಕೊಂಡಿದ್ದ ಮತ್ತು 3 ಬಳೆನೂ ಸಿಕ್ಕಿದೆ. ಅದೇ ಬಿಟ್ಟು ತಿರ್ಗಾ ಟವರ್ ಲೊಕೇಶನ್ ಸಂಬಂಧಪಟ್ಟಂಗೆ ಮತ್ತು ಈ ಬೇರೆ ಸಾಕ್ಷ್ಯಾಧಾರಿಗಳು ಮತ್ತು ಊರಲ್ಲಿರುವಂತಹ ಎಲ್ಲ ಸಾಕ್ಷ್ಯದ ವಿಚಾರದ ಮೇಲೆ ಆರೋಪಿನ ಬಂಧನ ಮಾಡಿದ್ವಿ. ಆರೋಪಿಯಿಂದ ಎಲ್ಲ ವಸ್ತುಗಳನ್ನ ವಶಪಡಿಸ್ಕೊಂಡು ಇವತ್ತು ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಅವ್ರಿಗೆ 14 ಡೇಸ್ ಕಸ್ಟಡಿ ಇದೆ. ಇದಾದ ನಂತರ ನಾವು ಕಾನೂನು ಪ್ರಕಾರ ಕೋರ್ಟಲ್ಲಿ ಚಾರ್ಜ್ ಶೀಟ್ ಸಲ್ಲಿಸ್ತೀವಿ. ನಾನು ಈ ಪ್ರಕರಣದಲ್ಲಿ ತುಂಬ ಚಾಣಾಕ್ಷವಾಗಿ ಮತ್ತು ಎಲ್ಲ ಸಿದ್ದಾಪುರದಲ್ಲಿ ಆ ಅಜ್ಜಿಗೆ ರಕ್ಷಣೆ ಇಲ್ದಂಗಾಗಿದೆ, ನಾವು ಕೇಸು ಪತ್ತೆ ಆಗಿಲ್ಲ ಅಂದರೆ ನಾವು ಸಿದ್ದಾಪುರ ಬಂದ್ ಮಾಡ್ತೀವಿ ಅಂತ ಜನಗಳಲ್ಲಿ ತುಂಬ ಆತಂಕ ಇತ್ತು. ಬಟ್ ನಾವು ತುಂಬ ತಾಳ್ಮೆಯಿಂದ ಮತ್ತು ಕನ್ವೆನ್ಷನಲ್ ಪೊಲೀಸ್ ಮೆಥಡ್ಸಿಂದ ಸೀತಾರಾಮ್ ಮತ್ತು ಅವ್ರ ತಂಡ, DSP Ganesh ಅವರು ಮತ್ತು ಅನಿಲ್ ಅವ್ರ ತಂಡ ಈ ಪ್ರಕರಣವನ್ನು ಭೇದಿಸಿದ್ದಾರೆ. ಆರೋಪಿಗೆ ತಕ್ಕ ಶಿಕ್ಷೆ ಆಗೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಈ ಪ್ರಕರಣ ಭೇದಿಸಿದಂಥ ಎಲ್ಲ ನಮ್ಮ ಅಧಿಕಾರಿ ಸಿಬ್ಬಂದಿಯವರಿಗೆ ನಾನು ರಿವಾರ್ಡ್ನ 25,000 ರಿವಾರ್ಡ್ಸ್ನ ನಾವು ಘೋಷಣೆ ಮಾಡ್ತಾಯಿದ್ವಿ. ಮತ್ತು ಇದರಲ್ಲಿ ಅತ್ಯುತ್ತಮವಾಗಿ ಕೇಸನ್ನು ಟ್ರ್ಯಾಕ್ ಮಾಡಿದಂತಹ ಇನ್ಸ್ಪೆಕ್ಟರ್ಗೂ ಸಹ ನಾವು ಅತ್ಯುತ್ತಮವಾದ ತನಿಖೆಗೆ ಸಂಬಂಧಪಟ್ಟಂಗೆ ಮಾನ್ಯ ಗೃಹ ಮಂತ್ರಿಗಳ ಒಂದು ಪದಕಕ್ಕೂ ಸಹ ನಾನು ಶಿಫಾರಸ್ ಮಾಡೋನಿದ್ದೀನಿ. ಡೌಟ್ಸ್ ಇದ್ದರೆ ಕೇಳಿ.